ಧೈರ್ಯಂ ಸರ್ವತ್ರ ಸಾಧನಂ ಎಂಬ ಕನ್ನಡ ಚಲನಚಿತ್ರವು ಇದೇ ತಿಂಗಳು 23ರಂದು ಬಿಡುಗಡೆಯಾಗ್ತಿದ್ದು, ಆಶೀರ್ವದಿಸಿ ಎಂದು ಯುವ ನಾಯಕ ನಟ ಕೆಕೆ ವಿವಾನ್ ಮನವಿ ಮಾಡಿದ್ದಾರೆ. ಹೌದು, ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಎಲೆರಾಂಪುರ ಗ್ರಾಮದಲ್ಲಿ 1962 ನಿಜವಾಗಿ ನಡೆದ ಘಟನೆ ಹಾಗೂ ನೈಜಕತೆ ಆಧಾರಿತ ತಂದೆ ಮಗನ ಸಂಬಂಧ ಮತ್ತು ಬಾಂಧವ್ಯ ತಿಳಿಸುವ ಹಾಗೂ ಸಮಾಜಕ್ಕೆ ಉತ್ತಮ ಸಂದೇಶ ನೀಡುವ ಧೈರ್ಯಂ ಸರ್ವತ್ರ ಸಾಧನಂ ಎಂಬ ಕನ್ನಡ ಚಲನಚಿತ್ರವು ಇದೇ ತಿಂಗಳು 23ರಂದು ಕರ್ನಾಟಕದಾದ್ಯಂತ ಬಿಡುಗಡೆಯಾಗ್ತಿದೆ ಎಂದು ರಾಜಕಾರಣಿ ಹಾಗೂ ಬಿಲ್ಡರ್ ಕೋಲಾರ ಕೇಶವರವರ ಸುಪುತ್ರ ಹಾಗೂ ಚಿತ್ರದ ಯುವನಾಯಕ ನಟ ಕೆಕೆ ವಿವಾನ್ ತಿಳಿಸಿದರು. ನಗರದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಅವರು, ತಂದೆ ಮಗ ಕಷ್ಟ ಸುಖಗಳಲ್ಲಿ ಹೇಗೆ ಭಾಗವಹಿಸುತ್ತಾರೆ ಎಂಬ ವಿಷಯವನ್ನು ತಿಳಿಸುವ ಪ್ರಯತ್ನವಾಗಿದ್ದು, ಒಂದು ಕಾಡು ಹಂದಿಯ ಬೇಟೆಯ ಮೂಲಕ ಚಿತ್ರ ಪ್ರಾರಂಭವಾಗಿ ಕೌರ್ಯದೊಂದಿಗೆ ಪ್ರಣಯದ ಮೂಲಕ ಚಿತ್ರದ ಉದ್ದೇಶವನ್ನು ತಿಳಿಸುವ ಪ್ರಯತ್ನವನ್ನು ಚಿತ್ರತಂಡ ಸಮರ್ಪಕವಾಗಿ ನಿರ್ವಹಿಸಿದೆ ಎಂದು ತಿಳಿಸಿದರು. ಇದು ನಮ್ಮ ಹಾಗೂ ನಿರ್ದೇಶಕ ಎಆರ್ ಸಾಯಿರಾಮ್ ರವರ ಚೊಚ್ಚಲ ಚಿತ್ರವಾಗಿದೆ. ಎಡಿಟರ್ ಶ್ರೀಕಾಂತ್ ರವರ ಸಂಕಲನದೊಂದಿಗೆ ಹಲವು ಚಿತ್ರಗಳನ್ನು ನಿರ್ಮಿಸಿರುವ ನಿರ್ಮಾಪಕರಾದ ಆನಂದ್ ಬಾಬೂಜಿ ಹೂಡಿಕೆ ಮಾಡಿದ್ದು, ಹಲವಾರು ಚಿತ್ರಗಳಲ್ಲಿ ನಟಿಸಿರುವ ಚಿತ್ರನಟಿ ಅನುಷಾ ರಾಯ್ ಈ ಚಿತ್ರದ ನಾಯಕಿಯಾಗಿ ಅಭಿನಯಿಸಿದ್ದು, ರವಿಕುಮಾರ್ ರವರ ಉತ್ತಮ ಛಾಯಾಗ್ರಹಣದೊಂದಿಗೆ ಪ್ರಮುಖ ಪಾತ್ರಗಳಲ್ಲಿ ನಟರುಗಳಾದ ಬಾಲರಾಜ್ ವಾಡಿಯಾ, ಯಶ್ ಶೆಟ್ಟಿ, ಪ್ರದೀಪ್ ಪೂಜಾರಿ, ವರ್ಧನ್ ತೀರ್ಥಹಳ್ಳಿ, ಚಕ್ರವರ್ತಿ ಚೋಡಾರವರು ಸೇರಿದಂತೆ 120 ಜನ ತಾರಾಗಣ ಚಿತ್ರದಲ್ಲಿ ನಟನೆ ಮಾಡಿದ್ದಾರೆ ಹಾಗೂ ರಾಜ್ಯದ ರಮ್ಯವಾದ ಪ್ರದೇಶಗಳಲ್ಲಿ ಚಿತ್ರೀಕರಣ ಮಾಡಲಾಗಿದೆ ಎಂದು ವಿವರಿಸಿದರು. ರಾಜ್ಯದ 120 ಚಿತ್ರಮಂದಿರಗಳಲ್ಲಿ ಹಾಗೂ 35 ಮಲ್ಟಿ ಥಿಯೇಟರ್ಗಳಲ್ಲಿ ಚಿತ್ರ ಇದೇ 23ರ ಶುಕ್ರವಾರ ಬಿಡುಗಡೆ ಆಗಲಿದ್ದು, ನಿಮ್ಮ ಮನೆ ಮಗನ ಚಿತ್ರವನ್ನ ಚಿತ್ರಮಂದಿರಗಳಲ್ಲಿ ನೋಡುವ ಮೂಲಕ ಪ್ರೋತ್ಸಾಹ ನೀಡಿ ಬೆಂಬಲಿಸಿ ಕನ್ನಡ ಚಿತ್ರರಂಗದಲ್ಲಿ ಬೆಳೆಯಲು ಅವಕಾಶ ಮಾಡಿಕೊಡಬೇಕೆಂದು ಅವರು ಚಿತ್ರ ಪ್ರೇಮಿಗಳಲ್ಲಿ ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಕೋಲಾರ ಕೇಶವರವರ ಮಿತ್ರರುಗಳಾದ ಸೀಪುರ್ ಅಕ್ರಮ್, ಸೀಪುರ ಗೋರು, ಅಜೀಜ್, ನವಾಜ್ ಪಾಷಾ, ಕಮಾರ್ ಮುಂತಾದವರು ಉಪಸ್ಥಿತರಿದ್ದರು.
ಮೊದಲನೇದಾಗಿ ಈ ಸಿನಿಮಾದಲ್ಲಿ ಬರುವಂತ ಸನ್ನಿವೇಶಗಳಾಗ್ಲಿ ಪಾತ್ರಗಳಾಗ್ಲಿ ಇಬ್ಬರ ಮಧ್ಯೆ ಬರುತ್ತೆ. ದುಡ್ಡು ಇರೋರು, ದುಡ್ಡು ಇಲ್ದಿರೋರು, ಇವರಿಬ್ಬರ ಮಧ್ಯೆ ನಡೆಯುವಂತ ಒಂದು ಸಂಘರ್ಷಣೆ ಧೈರ್ಯಂ ಸರ್ವತ್ರ ಸಾಧನ. ಇದನ್ನ ನಾನು ನಿಮ್ಮ ಮುಂದೆ ಕ್ಲಾರಿಟಿ ಕೊಡ್ಬೇಕು ಅಂತ ಅನ್ಕೊಂತ ಇದ್ದೀನಿ. ಯಾಕೆ ಅಂತಂದ್ರೆ ಇದು ನನ್ನೂರು, ನಾನ್ ನಿಮ್ಮ ಮಗ. ನನ್ನ ಮನೆಯಲ್ಲೇ ನಾನು ಕ್ಲೀನ್ ಆಗಿ ಫಸ್ಟ್ ನಮ್ಮ ಮನೆಯವ್ರಿಗೆ ನಾನು ಒಳ್ಳೆ ಕ್ಲಾರಿಟಿ ಕೊಟ್ರೆ ನನ್ನ ಮನೆಯವರು ಅದನ್ನ ಚೆನ್ನಾಗಿ ಜನರಿಗೆ ತಲುಪಿಸ್ತಾರೆ ಅನ್ನೋಂತ ಒಂದು ಭಾವನೆಯಲ್ಲಿ ನಾನು ನಿಮ್ಗೆಲ್ಲ ಹೇಳ್ತಾ ಇದ್ದೀನಿ. ಯಾರು ಸಹಕಾರ ನೀಡ್ತಾ ಇಲ್ಲ, ಯಾವ ಇಂಡಸ್ಟ್ರಿ ಗಣ್ಯ ವ್ಯಕ್ತಿಗಳಾಗ್ಲಿ ನಮ್ಮ ಬೆನ್ನೆಲುಬಾಗಿ ನಿಂತಿಲ್ಲ. ನಿಂತಿರೋದು ಒಬ್ಬರೇ. ಹೇಳ್ಕೊಳ್ಳೋ ಬೆರಳೆಣಿಕೆಯಷ್ಟು ಇರುವಷ್ಟು ಜನ, ಒಬ್ರು ಧ್ರುವ ಸರ್ಜಾ ಅವರು ನಮ್ಮ ಸಿನಿಮಾ ಟ್ರೈಲರ್ನ ಲಾಂಚ್ ಮಾಡ್ಕೊಡ್ತಾರೆ. ವಸಿಷ್ಠ ಸಿಂಹ ಅವರು ನಮ್ಮ ಟೀಸರ್ನ ಲಾಂಚ್ ಮಾಡ್ತಾರೆ. ಆಮೇಲೆ ಪಾರಂಜಿತ್ ಅಂದ್ಬಿಟ್ಟು ಅವರು ತಮಿಳಿನ ಖ್ಯಾತ ನಿರ್ದೇಶಕರು. ಈ ಹಿಂದೆ ಅವ್ರದ್ದು ಸಾರ್ಪಟ ಪರಂಪರ, ಕಬಾಲಿ, ಕಾಲ ಈ ಸಿನಿಮಾನ ಅವರು ನಿರ್ದೇಶನ ಮಾಡಿರ್ತಾರೆ. ಅವರು ನಮ್ಮ ಸಿನಿಮಾ ಮತ್ತು ಸಿನಿಮಾ ಕಂಟೆಂಟ್ ನ ನೋಡಿ ಅವ್ರು ತುಂಬಾ ಇಷ್ಟಪಟ್ಟು ಅವ್ರು ಟ್ವಿಟರ್ ಪೇಜ್ ಅಲ್ಲಿ ನಮ್ಮ ಸಿನಿಮಾ ಟೀಸರ್ ಅವ್ರು ಬಿಡುಗಡೆ ಮಾಡ್ತಾರೆ. ನಾನು ಮೊಟ್ಟ ಮೊದಲನೇ ಬಾರಿಗೆ ಕನ್ನಡ ಚಿತ್ರರಂಗಕ್ಕೆ ಹೆಜ್ಜೆ ಇಡ್ತಾ ಇದ್ದೀನಿ. ಧೈರ್ಯಂ ಸರ್ವತ್ರ ಸಾಧನಂ ಅನ್ನೋದು ನಮ್ಮ ಚಿತ್ರದ ಶೀರ್ಷಿಕೆ. ಇದೇ ಫೆಬ್ರವರಿ 23 ಅಂದ್ರೆ ನಾಡಿದ್ದು ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ಅದಕ್ಕೆ ಇವತ್ತು ಕೋಲಾರ ಜಿಲ್ಲೆಗೆ ನಾನು ಬಂದಿದ್ದೀನಿ, ಪ್ರಚಾರ ಮಾಡ್ಕೊಳ್ಳೋಣ ನಮ್ಮ ಸಿನಿಮಾ ವಿಚಾರವಾಗಿ ಅಂತ. ಇದಕ್ಕೆ ಈ ನಾಡಿನ ಜನತೆ, ಈ ಜಿಲ್ಲೆಯ ಜನತೆ, ನಮ್ಮ ಚಿನ್ನದ ಮಕ್ಕಳು, ಜನರು ನಿಮ್ಮೂರಿನ ಹುಡುಗನ ಬೆಳೆಸ್ಬೇಕು ಅಂತ ಕೇಳ್ಕೊಂತ ಹಾರೈಸ್ತಾ ಇದ್ದೀನಿ. ಇನ್ನು ನನ್ನ ಸಿನಿಮಾದ ವಿಚಾರವಾಗಿ ಹೇಳಬೇಕು ಅಂತಂದ್ರೆ, ಧೈರ್ಯಂ ಸರ್ವತ್ರ ಸಾಧನಂ ಒಂದು ನೆಲಮೂಲದ ಕತೆ. ನನ್ನ ಮನೆಯ ಕತೆ, ನಿಮ್ಮ ಮನೆಯ ಕತೆ, ನಮ್ಮೆಲ್ಲರ ಮನೆಯ ಕತೆ. ಈ ಸಿನಿಮಾದಲ್ಲಿ ವಿಶೇಷವಾಗಿ ಹೇಳಬೇಕು ಅಂತಂದ್ರೆ, ಒಂದೊಳ್ಳೆ ತಂದೆ ಮಗನ ಪ್ರೀತಿಯ ಸಂಬಂಧನ ತುಂಬಾ ಅಚ್ಚುಕಟ್ಟಾಗಿ ನಮ್ಮ ಸಿನಿಮಾ ತಂಡ ಕಟ್ಕೊಟ್ಟಿದೆ. ಈ ಸಿನಿಮಾ.